ಫುಟ್ಪಾತ್ ತೆರವು ವೇಳೆ ಸುಂಕ ವಸೂಲಿ ಗುತ್ತಿಗೆದಾರ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ನಡುವೆ ಪರಸ್ಪರ ಮಾತಿನ ಚಕಮಕಿ ನಡೆಸಿ ನಡು ರಸ್ತೆಯಲ್ಲಿಯೇ ಕಿತ್ತಾಟ ನಡೆಸಿರುವ ಘಟನೆ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದಲ್ಲಿ ನಡೆದಿದೆ. ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ಗೆ ಬೆದರಿಕೆ ಹಾಕಿ ಕೆಲಸಕ್ಕೆ ಅಡ್ಡಿ ಮಾಡಿ ಸುಂಕ ವಸೂಲಿಗಾರ ನಾಗೇಶ್ ನಡು ರಸ್ತೆಯಲ್ಲಿಯೇ ಗಲಾಟೆ ಮಾಡಿರುವುದಾಗಿ ಹೇಳಲಾಗಿದ್ದು, ಅಧಿಕಾರಿಯ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಗುತ್ತಿಗೆದಾರ ನಾಗೇಶ್ ವಿರುದ್ಧ ಪಾಂಡವಪುರ ಪೊಲೀಸ್ ಠಾಣೆಗೆ ದೂರು ನೀಡುವುದಾಗಿ ಅಧಿಕಾರಿ ತಿಳಿಸಿದ್ದಾರೆ. ಪಟ್ಟಣದ ಪುರಸಭೆ ವ್ಯಾಪ್ತಿಗೆ ಸೇರಿದ ಎನ್ಎಂ ರಸ್ತೆಯಲ್ಲಿ ಫುಟ್ಪಾತ್ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ಮಾಡಲಾಗುತ್ತಿದ್ದು, ಫುಟ್ಪಾತ್ ಜಾಗ ಒತ್ತುವರಿಯಾಗಿರುವುದರಿಂದ ಪಾದಚಾರಿಗಳಿಗೆ ತಿರುಗಾಡಲು ತೊಂದರೆ ಉಂಟಾಗುತ್ತಿತ್ತು. ಆ ಹಿನ್ನೆಲೆ ಒತ್ತುವರಿ ಜಾಗ ತೆರವುಗೊಳಿಸಿ ಮುಕ್ತ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದ ಹಿನ್ನೆಲೆ ಸ್ಥಳಕ್ಕೆ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಹಾಗೂ ಸಿಬ್ಬಂದಿ ವರ್ಗ ಭೇಟಿ ನೀಡಿ ತೆರವುಗೊಳಿಸಲು ಮುಂದಾಗಿದ್ದರು. ಫುಟ್ಪಾತ್ ಒತ್ತುವರಿ ತೆರವು ವೇಳೆ ಸ್ಥಳಕ್ಕೆ ಆಗಮಿಸಿ ಕರ್ತವ್ಯಕ್ಕೆ ಅಡ್ಡಿ ಉಂಟು ಮಾಡಿ ಅಧಿಕಾರಿ ಹಾಗೂ ಗುತ್ತಿಗೆದಾರನ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಸಿರುವ ನಾಗೇಶ್ ಏರು ಧ್ವನಿಯಲ್ಲಿ ಜಗಳವಾಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವುದಾಗಿ ಹೇಳಲಾಗಿದೆ. ಈ ವೇಳೆ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಗುತ್ತಿಗೆದಾರ ನಡು ರಸ್ತೆಯಲ್ಲಿ ಕಿತ್ತಾಟ ನಡೆಸಿರುವ ಚಿತ್ರಣವನ್ನು ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಿಸಿದ್ದಾರೆ.
ನಾನು ಹೇಳ್ದೆ ಕೃಷಿ.
ಹಿಂದಕ್ಕೆ ಹಾಕೊಳ್ಳಿ ಅಂತ
ಎತ್ತ ಬಾ ಹಿಂದಕ್ಕೆ.
ಬಂದು ಏನ್ ಹೇಳ್ತದೆ ಅಂದ್ಬಿಟ್ರೆ ಏನ್ ಮಾಡ್ತಾ ನೀನು?
ಎತ್ತ ಭಯ. ಎತ್ತ ಬಾ ಹಿಂದಕ್ಕೆ.
ಅವರೇ ಮಾಡ್ಕೋತಿದಾರೆ.
ಬಿಡು, ನಾನು ಏನ್ ಎತ್ತಿಸ್ತೀನಿ ಅಂತ ಹೇಳ್ತಾನೆ.
ಏ ರೌಡಿ ಏನ ನೀನು?
ನಾನು ಎತ್ತಿಸ್ತೀನಿ ಅಂತಂದೆ, ನಾನು ಎತ್ತಿಸ್ತೀನಿ ಅಂದೆ.
ಏಯ್ ದೊಡ್ಡ ರೌಡಿ ಮಾಡ್ತೀಯಲ್ಲ ನೀನು.
ಬನ್ನ ಸರ್, ಮುಗಿ ಸರ್, ಮುಂದೆ ಹೇಳ್ತಾನೆ.
ನೀನ್ ಯಾವ ಎತ್ಸಕಲೆ? ನೀನೇನ್ ಹೆಲ್ತ್ ಇನ್ಸ್ಪೆಕ್ಟರ್? ನೀನ್ ಯಾವನ? ನೀನ್ ಯಾವ ಎತ್ಸಕ್ಕೆ?
ನೀವು ಇಷ್ಟೆಲ್ಲ ಮಾತಾಡ್ತೀರಲ್ಲ,
ಏಯ್ ಏಯ್ ಏನ್ ಹೋಗು ಬಾ ಅಂತ ಇದೆಯಲ್ಲ?
ನಾನಲ್ಲ ಸಾರ್ ಹೇಳ್ತಾ ಇರೋದು.
ಕೇಳ್ಕಗುರು. ಏಯ್ ಹೂ ಕಣೆ, ಏಯ್ ಚೀಫ್ ಆಫೀಸರ್ ನಿನ್ ಕೆಲಸ ಇಲ್ವಾ?
ಪಬ್ಲಿಕ್ ಐತಪ್ಪ.
ಏಯ್ ಚೀಫ್ ಆಫೀಸರ್ ಕೆಲಸ ಇಲ್ವನೇ?
ಸರ್, ಎಷ್ಟು ದಿನ ಸರ್ ನಿಂಗೆ?
ಏ ನೀನ್ ಯಾವನ ಕೆಳಕೆಲ್ಗೆ?
ಸರ್, ಎಷ್ಟು ದಿನ ಎಲ್ಲಿಗೆ ಎಲ್ಲಿಗೆ?
ನೀನ್ ಯಾವನ ಇಲ್ಲಿಗೆ? ನೀನ್ ಯಾವನ ಇಲ್ಲಿಗೆ?
ಇಲ್ಲಿ ನಾನು ಕೇಳಿಕ್ಕಿಲ್ಲ, ಇಲ್ಲಿ ನಾನು ಕೇಳಲ್ಲ.
ನೀನ್ ಯಾಕೆ ಕೇಳ್ದೆ? ನೀನ್ ಯಾಕೆ ಕೇಳ್ದೆ?
ನಾನ್ ನಾನು ಕೇಳ ನಾನು ಎತ್ತಿಸ್ತೀನಿ ಅಂದೆ, ನಾನು ಎತ್ತಿಸ್ತೀನಿ ಅಂದೆ, ನಾನು ಎತ್ತಿಸ್ತೀನಿ ಅಂದೆ.
ನೀನ್ ಯಾಕೆ ಕೇಳ್ದೆ? ಏ ನೀನ್ ಯಾವನ? ನೀನ್ ಯಾವನ ಹೇಳು? ನೀನ್ ಯಾವನ ಹೇಳು?
ಸರ್, ಬೆಲೆ ಕೊಡಿ, ಬೆಲೆ ಕೊಡಿ, ಬೆಲೆ ಕೊಡಿ.
ಏಯ್ ನೀನ್ ಏನ್ ನಿನ್ಗೆಲ್ಲ ಬೆಳೆ ಕೊಡ್ಬೇಕು? ಒಬ್ಬ ಚೀಫ್ ಆಫೀಸರ್ ಬೆಲೆ ಕೊಡ್ತಾರೆ, ನಿನಗೆ ಯಾವಲ್ಲ ನೀನು?
ಯಾರು ಬೆಲೆ? ನೀವು ಬೆಲೆ, ನಾನು ಬೆಲೆ ಕೊಡ್ತಾ ಇದೀನಿ, ನಾನು ಬೆಲೆ ಕೊಡ್ತಾ ಇದೀನಿ.
ನೀನ್ ಯಾವನ ಲೇ? ಕಚೇರಿ ಕೆಲ್ಸಕ್ಕೆ ಅಡ್ಡಿಪಡಿಸಿ ನಾನು.